ಅದರಿಂದ ಅದು ತಪ್ಪು ಗ್ರಹಿಕೆಗೆ ಕಾರಣ ಇಲ್ಲ ಅಂಥೇಳಿ ವಿವರಣೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ನಾವು ಯಾರು ಸಾಲ ಲೀಗಲಾಗಿ ಕೊಡ್ತಾರೆ, ಬಡ್ಡಿ ಸರಿಯಾಗಿ ಹಾಕಿರ್ತಾರೆ, ಅವ್ರಿಗೆ ನೋಂದಣಿ ಆದವ್ರಿಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಅವರ ವ್ಯಾಪ್ತಿಯಲ್ಲಿರುವವ್ರಿಗೆ ಈ ಸುಗ್ರೀವಾಜ್ಞೆ ಲಾಗು ಆಗೋದಿಲ್ಲ. ಈ ಸುಗ್ರೀವಾಜ್ಞೆ ಖಾಸಗಿ ಲೇವಾದೇವಿದಾರರು, ಯಾವುದೇ ರೀತಿಯಾಗಿ ನೋಂದಣಿ ಮಾಡಿಕೊಳ್ಳದೆ ಇರುವವರು, ಯಾವುದೇ ರೀತಿಯಾಗಿ ಕಾನೂನಾತ್ಮಕವಾಗಿ ಏನು ಪರವಾನಗಿಗಳನ್ನು ತೆಗೆದುಕೊಳ್ಬೇಕಾಗಿತ್ತೋ ಆ ಪರವಾನಗಿ ತೆಗೆದುಕೊಳ್ಳದೆ ಇರುವವರು, ಯಾರು ಕಾನೂನು ಬಾಹಿರವಾಗಿ ಒತ್ತಿ ಇಟ್ಕೊಳ್ತಕ್ಕಂಥದ್ದನ್ನು ಏನು ಮಾಡ್ತಾರೆ ಅಂಥ ಸಾಲ ಕೊಡೋರು, ಮತ್ತು ಇಂಥವೆಲ್ಲರೂ ಇಟ್ಕೊಂಡು ಏನು ಹಿಂಸೆ ಮಾಡ್ತಾಯಿರ್ತಾರಲ್ಲ ಅವರನ್ನು ಗಮನದಲ್ಲಿರಿಸಿಕೊಂಡು ಸುಗ್ರೀವಾಜ್ಞೆ ಆಗಿರೋದು. ಆದ್ದರಿಂದ ಈ ಸುಗ್ರೀವಾಜ್ಞೆ ಬಡವರನ್ನು, ಮುಗ್ಧ ಸಾಲಗಾರರನ್ನು ರಕ್ಷಣೆ ಮಾಡೋದಕ್ಕೆ ಈ ಸುಗ್ರೀವಾಜ್ಞೆ ಆಗಿದೆ. ಇದು ವಲ್ನರಬಲ್ ಗ್ರೂಪ್ ಅವ್ರಿಗೆ ರಕ್ಷಣೆ ಮಾಡ್ತದೆ. Who is vulnerable group? Vulnerable group ಅಂದರೆ he will be a farmer, ರೈತ, ಅವನು ಬೀದಿ ಬೀದಿ ವ್ಯಾಪಾರಸ್ಥ, ಅವನು ಸಣ್ಣ ಹೂ ಮಾರೋನು, ಹಣ್ಣು ಮಾರೋನು, ಅವನು ಅತ್ಯಂತ ಸಣ್ಣ ಬಿಸಿನೆಸ್ ಮಾಡೋನು. ಈ ಎಲ್ಲ ವಲ್ನರಬಲ್ ಗ್ರೂಪ್ನವರು ಈ ಒಂದು ಸುಗ್ರೀವಾಜ್ಞೆಯಿಂದ ರಕ್ಷಣೆಗೆ ಅವರು ಅರ್ಹರಾಗ್ತಾರೆ. ಶಿವಪುತ್ರ, ಆ ವಲ್ನರಬಲ್ ಗ್ರೂಪದ್ದು ಇದನ್ನು ಕೊಡು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.